ಇದರಲ್ಲಿ ಹೇಗೆ ಅಂದರೆ, ಹಾಡಿನ ಹೆಸರು ನಾನು ಹೇಳ್ತೀನಿ, ಅದಕ್ಕೆ ಅಸೋಸಿಯೇಟೆಡ್ ಮೆಮರಿ ನೀವು ಹೇಳಬೇಕು.
Okay.
Anything, fan moment, recording ಟೈಮಲ್ಲಿ, any any memory you can tell. ಮೊಟ್ಟ ಮೊದಲನೇದು, ಚಿತ್ರವನ್ನು ಅಪ್ರಿಷಿಯೇಟ್ ಮಾಡದೇ ಇರೋರಿಲ್ಲ, ಬಟ್ ಈ ಚಿತ್ರದ ಇಡೀ ಆಲ್ಬಮ್ಗೆ ಅಪ್ರಿಸಿಯೇಷನ್ ಸಿಕ್ಕಿದ್ದು ಜನುಮದ ಜೋಡಿ ಚಿತ್ರ. ಅದರಲ್ಲೂ ಅದರಲ್ಲಿ ನನ್ನ ಫೇವ್ರೆಟ್ ಸಾಂಗ್ ಇವನ್ ಯಾರ ಮಗನೋ.
ಹ್ಞೂ
ಸೊ ಆ ಆಲ್ಬಮ್ ಬಗ್ಗೆ, ಆ ಹಾಡಿನ ಬಗ್ಗೆ.
ಇದು ಒಂದು ಸ್ನೇಹದ ಆ, ಗುಂಗಿನ ಒಂದು ವಿಷಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಮನೋಹರ್ ಸರ್, ನಾನು ಕನ್ನಡದಲ್ಲಿ ಹಾಡಿರುವಂತಹ ನನಗೆ ಸಿಕ್ಕಂತಹ ಅವಕಾಶಗಳಲ್ಲಿ ಹೆಚ್ಚಿನ ಪ್ರಮಾಣದ ಗೀತೆಗಳನ್ನು ನಾನು ಹಾಡಿರೋದು ಮನೋಹರ್ ಸರ್ಗೆ ಮತ್ತು ರಾಜೇಶ್ ರಾಮನಾಥನ್, ಹಂಸಲೇಖ ಸರ್ಗೆ. ಸೊ ಆ ಇನಿಷಿಯಲ್ ಡೇಸಲ್ಲಿ ನಾನು ಹಾಡಿದಂತಹ ಗೀತೆಗಳಲ್ಲಿ ಜನ್ಮದ ಜೋಡಿ ಕೂಡ ಒಂದು ಆ, ಅವಿಭಾಜ್ಯ ಅಂಗ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಟೂ ಸಾಂಗ್ಸ್. ಅದರಲ್ಲಿ ಇವಳ್ಯಾರ ಮಗಳು ಹಿಂಗವಳೆಲ್ಲ, ಮಹಾಲಕ್ಷ್ಮಿ ರೂಪ ಶೂರಾನ ನಾನ ಕಣ್ಣಿಂದ ಸೆಳ್ಕೊಂಡ್ಲೆ, ಹಾ ಇವಳ್ಯಾರ ಮಗಳು ಹಿಂಗವಳಲ್ಲ, ಜನುಮದ ಜೋಡಿ ನೀನೆ, ಕನಕ ಕನಕ ಹುಡುಗಾನ ಪ್ರಾಣ ನೀನೆ, ಕೊನೆಯ ತನಕ ಸುವಿಸುವಾಲೆ ಬಾಲೆ ಕುಸುಮ ಸಿರಿಗಂಧ ಮಾಲೆ. ಸೊ ಇದು ಈ songs. So so L N Shastri, ನಾನು, it was a beautiful team ಅವಾಗ. ಸೊ ನೀವು ಇದು ಹೇಳಿದ ತಕ್ಷಣ ಚಾಮುಂಡೇಶ್ವರಿ studio, the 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 younger Shivanna, ಆಮೇಲೆ ಅಣ್ಣವ್ರು ಬಂದಿದ್ದು, ಅದೆಲ್ಲ ನೆನಪುಗಳು ಬರುತ್ತೆ. <laughs>
ಶಿವಣ್ಣ ಇನ್ಫ್ಯಾಕ್ಟ್ ಒಂದು ಇಂಟರ್ವ್ಯೂಲ್ಲಿ ಹೇಳಿದ್ರು ಕೂಡ, ಅವ್ರು ಬಂದು ನಿಮ್ಮನ್ನು ಅಬ್ಸರ್ವ್ ಮಾಡ್ತಿದ್ರಂತೆ ಹೇಗೆ ಹಾಡ್ತಿದ್ದೀರಾ ಅಂತ.
ಅಯ್ಯ,
Because ಅದಾದಮೇಲೆ ಆ ರೇಂಜಿಗೆ ನಾನು ಇಮೋಟ್ ಮಾಡಬೇಕು ಕ್ಯಾಮ್ರಾ ಮುಂದೆ, ಅಷ್ಟು ಪ್ರಿಸೈಸ್ಲಿ ಅಬ್ಸರ್ವ್ ಮಾಡಿದ್ದೀನಿ ನಾನು ರಾಜೇಶ್ ಕೃಷ್ಣನ್ ಸರ್ನ ತುಂಬ ಸರ್ತಿ ಅಂತ.
ಮೊನ್ನೆ I don't know whether it's off record or this thing, Saregamapa ಇದೆ ಹಾಡು ಸಾಗರಿಯೇ ಸಾಗರಿಯೇ, ಅದರಲ್ಲಿ ನಿನ್ನ ಬಯಸಿದಾನ ನಿನ್ನ ನಾನ ಬಲಸಿ ಲಾಲ ಲಾಲ ಲಾರತಾನ, ನಿನ್ನ ಸನ್ನಿಹ ಚಂದ ನಿನ್ನ ಸ್ಪರ್ಶ ಚಂದ, ಅದು you should see his the way he has this thing. ಅದು ತುಂಬ ವೈರಲ್ ಆಯಿತು ಅದು, that whole this thing. ಯಾಕೆಂದರೆ true act, he he really does that. ಅಂದರೆ ಸಿಂಗರ್ ಯಾವ ಥರ ಹಾಡ್ತಾರೆ and how I should, especially ಅವರಿಗೆ ಹಾಡಿದಂಥ ಅಸುರ, ಅದರಲ್ಲಿ ಒಂದು ಬ್ರೆತ್ಲೆಸ್ ಸಾಂಗ್ ಇದೆ, ಕರುಣೆ ಇಲ್ಲದ ಧರಣಿಯ ಕಂಡ, ಅದೆಲ್ಲ the way he has observed and emoted, amazing amazing amazing. Yeah.
Next ಹಾಡು. ಈ ಈ ಚಿತ್ರ ಚಿತ್ರನೇ ಫಸ್ಟ್ ಆಫ್ ಆಲ್ ಡಿಕೋಡ್ ಮಾಡೋಕ್ಕೆ ಕಷ್ಟ, ಹಾಡು ಡಿಕೋಡ್ ಮಾಡೋಕ್ಕೆ ಇನ್ನೂ ಕಷ್ಟ ನಮಗೆಲ್ಲರಿಗೂ ಆ್ಯಸ್ ಅ ನಾರ್ಮಲ್ ಪರ್ಸನ್. ಇದು ಏಳೇಳು ಜನುಮದ ಲವ್ ಸ್ವಸ್ತಿಕ್ ಚಿತ್ರ.
ಅಯ್ಯೋ, ಇದು ಈ- ಈ ಸಂದರ್ಭದಲ್ಲಿ I should mention Shankar Shanbhag ಅವರ ಹೆಸರು. ಯಾಕೆಂದರೆ he was he has done a lot of work with hmm with Manohar sir. So ಅದರಲ್ಲಿ ಸುಮಾರು ಆಲಾಪ್ಗಳೆಲ್ಲ ಇದೆ. ದೋ ಇದು ಒಂಥರ ಎಕ್ಸ್ಪೆರಿಮೆಂಟಲ್ ಸಾಂಗ್ ಆದ್ರೂ ಅದರಲ್ಲಿ ತುಂಬ ಅದರಲ್ಲಿ ಅವರ ಪಾಂಡಿತ್ಯನೂ ತುಂಬ ಇದು ಕಾಣುತ್ತೆ. ಮತ್ತು ಅದರಲ್ಲಿ ಕೆಲವೊಂದು ಆಲಾಪ್ಗಳು ಅದೆಲ್ಲ ಇದ್ದಾಗ ಫಾರ್ ಮೀ ಅದರಲ್ಲಿ the combination, ಒಂದು ಆ ಹಾಡಿನ ಕಾನ್ಸೆಪ್ಟು, ಯಾಕೆಂದರೆ ಸ್ವಸ್ತಿಕ್ ಟೋಟಲ್ ಅದರಲ್ಲಿ ತುಂಬ ಚೆನ್ನಾಗಿರೋ ಗೀತೆಗಳಿದೆ. ಒಂದು ಜಿ ಜಿ ಕ್ಯಾ ಜಿ ಕಣ್ಣ ನೋಟ ಸೂಜಿ ಸೈಕಾಲಜಿ ಪ್ರೇಮಾಲಜಿ ಇದೊಂದಿದೆ. ಆಮೇಲೆ ಮಿಂಚು ಹುಳ ಮಿಂಚದಿರು ಮಿಂಚುತನೇ ಹಾರದಿರು ಲಾ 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 ತರತಿದೀತ ನಾ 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 ಮಿಂಚು ಹುಳ ಈ ಸಾಂಗ್ ಇದೆ. ಬಟ್ ಇದು ಏಳೇಳು ಜನ್ಮದ ಲವ್ ಅದ ತರ ನಾ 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 ತರ ನೀ ನಾ ನಾ ತರನ ಇದು this was the but ಅದರಲ್ಲಿ ತಕ್ಷಣ ಜ್ಞಾಪಕ ಬರೋದು the Shankar Shanbhag ಅವರು, ಮನೋಹರ್ ಸರು, ಮತ್ತು ಒಂದು ವೆರಿ ವಿಯರ್ಡ್ ಮನ್ ಇವರು ಉಪೇಂದ್ರ ಅವರ ಅನ್ಕ್ಯಾನಿ ಥಿಂಕಿಂಗ್. ಇಲ್ಲಿ ಒಂಥರ ಫ್ಯೂಷನ್ ಆಫ್ ಏನೋ fusion of classical and rhythmic ಇದು ಅಗೇನ್ ಚಾಮುಂಡೇಶ್ವರಿ ಸ್ಟುಡಿಯೋ.
ಹೌದು, ಮಧ್ಯ ಮಧ್ಯದಲ್ಲಿ ಆ ವಿಬ್ರಾಟೋ.
ಯಾ ಅದು ಸುಮಾ ಶಾಸ್ತ್ರಿ ಅವ್ರು ಮಾಡಿರೋದು. Yeah, some mimicking there. Yeah yeah
Yes, and ಅವರು ಇಡೀ ಕಥೆ ನರೇಟ್ ಮಾಡ್ತಾ ಇರೋದು ನಾನೊಂದು ಕಾಲದಲ್ಲಿ. Over all as a song ಅಂತ ತಗೊಂಡಾಗ
bizarre.
ಒಂದ್ಸತಿ ಕೇಳಿದ್ರೆ ಅರ್ಥ ಆಗಲ್ಲ. I I think ಇಪ್ಪತ್ತೈದು ಸತಿ ಕೇಳಿದ್ರು ಅರ್ಥ ಆಗಲ್ಲ ಆ ಹಾಡು. ಮುಂದಿನ ಹಾಡು
ಅದು ಅರ್ಥ ಆಗಬಾರ್ದು ಅನ್ನೋದನ್ನೇ ಅನ್ನೋದಕ್ಕೋಸ್ಕರನೇ ಕೆಲವುದೆಲ್ಲ ಅರ್ಥ ಆಗಬಾರ್ದು, ಜೀವನ ಇಡೀ ತಲೆ ಕೆಡಿಸ್ಕೊತಾ ಇರಬೇಕು ಅನ್ನೋ ಒಂದು ಹುಳ ಬಿಡುವಂಥ ಒಂದು ಸಂಪ್ರದಾಯ.
ಆಪ್ಟ್, ಕರೆಕ್ಟಾಗಿ ಹೇಳಿದ್ರಿ. ಮುಂದಿನ ಹಾಡು ಸುದೀಪ್ ಸರ್ಗೆ ಕಿಚ್ಚ ಸುದೀಪ್ ಅಂತ ಹೆಸರು ಬಂದಿದ್ದು ಈ ಸಿನಿಮಾಯಿಂದ.
ಉಸಿರೇ what a song. ನನಗೆ ಜ್ಞಾಪಕ ಇರೋದು ಪ್ರಸಾದ್ ಸ್ಟುಡಿಯೋದಲ್ಲಿ ನಾನು, ಕಲ್ಯಾಣ್, ರಾಜೇಶ್, ರಾಮನಾಥ್ ಆ್ಯಂಡ್ ಅವಾಗವಾಗ Sudeep also coming and going, singing during the composing of this song. You know, Rajesh with his guitar and uh, Deepu also coming there, and uh, ನನಗೆ ಆ ಪ್ರೀ ರೆಕಾರ್ಡಿಂಗ್ ಮೂಮೆಂಟ್ಸೇ ನನಗೆ. And also how Sudeep, love you this Sudeep, this is take this opportunity, ಒಂಥರ unbelievable. It's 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 a song that uh, depicts uh, his belief in me and uh, as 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 friends. It's it's a, the greatest gift that he has given me as a friend ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. More than a, a song, it's a symbol of his uh, friendship which we have. So yeah. <laughs> Uh, and not and not sing it ಅಂತಲ್ಲ ಅವನು ಅಂದರೆ I again please don't mind, ನಾನು ಅವನು ಅಂತಲೇ ಬರುತ್ತೆ because we we pals that way.
How can we end it?
So so I was singing ಉಸಿರೇ ಉಸಿರೇ ಈ ಉಸಿರ ಕೊಲ್ಲಬೇಡ, ಪ್ರೀತಿ ಹೆಸರಲಿ ಹೃದಯ ಗೆಲ್ಲಬೇಡ, ಕಣ್ಣೀರಲಿ ಬೇಯುತ್ತಿದೆ ಮನಸ್ಸು, ನೋವಲ್ಲಿಯೂ ಕಾಯುತ್ತಿದೆ ಕನಸು, ಉಸಿರಲೇ ಪ್ರೀತಿಸು ಈ ಉಸಿರನೇ ಪ್ರೀತಿಸು, ಬಾ ಒಂದೇ ಒಂದು ಸಾರಿ ನನ್ನ ಪ್ರೀತಿಸು ಅಂತ. I was going in this way. ಅವನು ಎಷ್ಟು ಅಂದರೆ he so dedicated and he so passionate. He literally emoted like, ನೋಡೋ ನಾನು ನೀನು ಹಾಡ್ಬೇಕಾದ್ರೆ ನಾನು ಈ ಥರ ಇಮೋಷನ್ಸ್ ಇರುತ್ತೆ ಅಂತ he actually acted in front of me. And he was like, ಬಾ ಒಂದೇ ಒಂದು ಸಾರಿ, ಅಂದರೆ ದಯವಿಟ್ಟು ಒಂದು ಸಲನಾರು ನನ್ನನ್ನು ಪ್ರೀತಿಸು ಅಂತನ್ನ. The way he actually acted in front of me, that probably made me sing it even better. ಆಮೇಲೆ ಉಸಿ ಆ ಒಂದು ಚಿಕ್ಕ ಒಂದು ಸ್ಲರ್ ಎಲ್ಲ ಬರುತ್ತಲ್ಲ, ಎಕ್ಸ್ಕ್ಯೂಸ್ ಮೀ, ಸೊ ಅದರಲ್ಲಿ it is not ಉಸಿರೇ, it is ಉಸಿರೇ, ಒಂದು ಚಿಕ್ಕ ಬೇಡಿಕೆ ಅದೆಲ್ಲ. Not that ನಮ್ಗೆ ಸಿ ಅವ್ನು ಹೇಳಿದ ಮೇಲೂ ಅದು ಬರಬೇಕಲ್ಲ, ಬಟ್ ಬರ್ಸೋದಿದೆಯಲ್ಲ that emotion. So there was the director in him made me sing that song. So ಆ ಥರ
ಅದಾದಮೇಲೆ another super hit, musically super hit album you gave was Just Maat Maatali. ಅದರಲ್ಲೂ the title track with Sudeep.
ಜಸ್ಟ್ ಮಾತು ಮಾತಲ್ಲಿ yeah yeah yeah
Thank you for that, thank you so much. ಮುಂದಿನ ಹಾಡು ನಾವು ಯಾರು ಎಷ್ಟೇ ಜನ್ಮ ಬಂದರೂ ಮರೆಯಲ್ಲ ಸರ್ ಇದನ್ನು.
Nuru Janmukha. Oh, again, uh, I've already said this, but thanks to Nagathihalli sir for that uh, song. And uh, it is uh, again, again the same thing, cut, copy, paste. ಇಲ್ಲಿ ಸುದೀಪ್, ಇಲ್ಲಿ ಮೇಷ್ಟ್ರು, ಅಷ್ಟೇ ಡಿಫ್ರೆನ್ಸ್. ಆ್ಯಂಡ್ ಆ ಸಾಂಗನ್ನು ಮೇಷ್ಟ್ರು, he was travelling from from California, I think L ಎಯಿಂದ back to Bangalore, ಫ್ಲೈಟಲ್ಲಿ ಬರೆದಂಥ ಹಾಡೋದು ಆ್ಯಕ್ಚುಲಿ. ಎಸ್ಪೆಷಲಿ ಬಾಳೆಂದರೆ ಹಾಡ್ತೀನಿ, ಬಟ್ ಇಲ್ಲಿ ಬಾ ಸಂಪಿಗೆ ಸವಿಭಾವಲಹರಿ ಹರಿಯೇ ಪನ್ನೀರ ಜೀ ಪನ್ನೀರ ಜೀವನದಿ ಪನ್ನೀರ ಜೀವನದಿ ಬಾ ಮಲ್ಲಿಗೆ ಮಮಕಾರ ಮಾಯೆ ಲೋಕದ ಸುಖವೆಲ್ಲ ಲೋಕದ ಸುಖವೆಲ್ಲ ನಿನಗಾಗಿ ಮುಡಿಪಿರಲಿ, ಇರುವಂಥ ನೂರು ಕಹಿ ಇರಲಿರಲಿ ನನಗಾಗಿ ಕಾಯುವೆನು ಕೊನೆವರೆಗೂ ಕಣ್ಣಾಗಿ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾಧಾರೆಯೇ ಒಲಿದೊಲಿದು ಬಾರಲೇ ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು. ಆಹಾ.
ಇನ್ಫಿನಿಟಿಗೆ ಇನ್ನೊಂದು ಹೆಸರು this song I want to put, because we can listen to this in loop. And ನಿಮ್ಮ ಧ್ವನಿಯಲ್ಲಿ ಪ್ರತಿಯೊಂದೂ ಪ್ರತಿಯೊಂದು ಅಕ್ಷರಕ್ಕೂ ಪ್ರತಿಯೊಂದು ವರ್ಡ್ಗೂ ನೀವು ಹೆಂಗೆ ಎಮೋಟ್ ಮಾಡ್ತಾ ಇದ್ದೀರಾ, I think ಅದನ್ನು ಅದಕ್ಕೆ ನಾನು ಇನ್ಫಿನಿಟಿ ಅಂತ ಕರೆದಿದ್ದು, because I can we can just keep listening ಲೂಪಲ್ಲಿ. ಅದಕ್ಕೆ thank you so much. You created separate aura ಇಲ್ಲಿ ನನ್ನ ಪ್ರಕಾರ. ಇದು ರೀಸೆಂಟ್ಲಿ ಒಂದು ವಿಡಿಯೋ ವೈರಲ್ ಆಗಿತ್ತು ಸರ್. ಜಿಮ್ಮಲ್ಲಿ ಹುಡುಗರೆಲ್ಲ ವರ್ಕೌಟ್ ಮಾಡ್ತಿರ್ತಾರೆ. ಸಡನ್ ಆಗಿ ಜಿಮ್ಮಲ್ಲಿ ಯಾವಾಗಲೂ ಗೊತ್ತಲ್ಲ ಎಲ್ಲ high power beats, but sudden ಆಗಿ ಈ ಹಾಡು ಬರುತ್ತೆ, ಈ ಹಾಡಿನ ಪ್ಯಾರಾ ಬರುತ್ತೆ. ಪ್ಯಾರಾ ಹೇಳ್ತೀನಿ, ಹಾಡು ನೀವು ಆಫ್ಕೋರ್ಸ್ ಹೇಳ್ತೀರಾ ಅಲ್ಲ.
ಕುರುಬನ ರಾಣಿನಾ?
ಈ ಹಾಡಿನ ಪ್ಯಾರ ಏನಂದರೆ, ಮೊದಲಿನಿಂದ ಮೋಹಿಸುವೆನು ಮರಳಿ ಬಂದರೆ ಅವಳು.
ಅದಾ
ಇಡೀ ಜಿಮ್ಮು ವರ್ಕೌಟ್ ಮಾಡೋದು ಬಿಟ್ಟು ಒಂದೊಂದು ಲೈನ್ ಒಂದೊಂದು ಪದ ಹಾಡಿದ್ರು ಸರ್ ಈ ಹಾಡು. ಆ ವಿಡಿಯೋ ವೈರಲ್ ಆಗಿಬಿಟ್ಟಿದೆ.
ಓ,
Of course that is because ನಾನು ಕಳಿಸ್ತೀನಿ ಸರ್, ಡೆಫಿನೆಟ್ಲಿ ಕಳಿಸ್ತೀನಿ.
ಒಂದು ಸ್ವಲ್ಪ link share ಮಾಡ್ಕೊಳ್ಳಿ ಪ್ಲೀಸ್.
ಆ ಹಾಡು ಯಾವುದು ಅಂತ ನೀವೇ ಹೇಳ್ಬಿಡಿ ಲಿಸನರ್ಸ್ಗೆ.
ಅಗೇನ್ ಇಲ್ಲಿ ಇಲ್ಲಿ ಯಶ್ಗೆ thanks ಹೇಳಬೇಕು. Yash and both Yash and Radhika, both of them in fact been ಒಂಥರ ವೆಲ್ ವಿಷರ್ಸ್, ಫ್ಯಾನ್ಸ್, ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. And I have known them, had the privilege or pleasure of knowing them from the beginning days, and what a growth, exponential growth ಅಲ್ವಾ ಅವ್ರದ್ದು. ಸೊ ಹಾಗಾಗಿ ಇದು ಕೂಡ ಯಶ್ ಅವರ ಒಂದು ಪ್ರೀತಿಯ ಉಡುಗೊರೆ ಅದಾಗಿರ್ಬೋದು, ಅಥವಾ ಕಾರ್ಮೋಡ ಸರಿದು ಬೆಳಕು ಅದು ಅದು ಕೂಡ ಅವರ ಒಂದು ಗಿಫ್ಟ್ ಅಂತಲೇ ಹೇಳ್ಬೋದು ನನಗೆ ಮಿಸ್ಟರ್ ಮಿಸಸ್ ರಾಮಾಚಾರಿ. ಬಿಸಿಲು ಕುದುರೆಯೊಂದು ಎದೆಯಿಂದ ಓಡಿದಂತೆ, ಅವಳ ನೆನಪಿನಿಂದ ನದಿಯೊಂದು ಮೂಡಿದಂತೆ, ಕಣ್ಣು ಕಂಬನಿಯ ಮುಚ್ಚಿಡಲು ಹೆದರುವುದು, ನಿನ್ನೆ ಮೊನ್ನೆಗಳ ಎತ್ತಿಡಲಿ ಅನಿಸುವುದು, ಕೆಳಗೆ ಬಂದು ಮರಳಿ ಹೋದ ಹಾಳಾದ ಚಂದಿರ, ಅವಳು ಬಂದು ಹೋದ ಮೇಲೆ ನೋವೊಂದೇ ಸುಂದರ, ಬರೆದುಕೊಂಡೆ ಹಣೆಯ ರಂಗೋಲಿ, ಇನ್ನು ಮುಂದೆ ವಿರಹ ಮಾಮೂಲಿ, ನನ್ನ ನೆನನ ದಾರಿ ಮರೆಯುತ್ತಿದೆ, ಕುರುಡು ಕನಸಿಗೆ ನೆನಪೇ ದೀವಟಿಗೆ, ಹೃದಯದ ತೋಟದೊಳಗಡೆ ಎಂದು ಅರಳದ ಹೂವಿನ ಮೆರವಣಿಗೆ, ಎಲ್ಲಿಯೂ ಹೊರಟು ಹೋಗಿದೆ ನಂಗು ತಿಳಿಯದೆ ನನ್ನಯ ಮುಗುಳು ನಗೆ. <laughs>
You will not believe sir, line to line ಎಲ್ಲ ಹಾಡ್ತಾರೆ ಈ ಹಾಡನ್ನು.
Wow,
and ಅದಕ್ಕೆ ಕ್ಯಾಪ್ಷನ್ ನೋಡಬೇಕು, ಪ್ರತಿಯೊಂದು ಅಕ್ಷರ ಎದೆಗೆ ನಾಟ್ತಿದೆ ಅಂತ.
so sweet. <laughs>
And credits goes to you sir, because without you expressing ಅದನ್ನು ಆ ಥರ ಜನರ ಮನಸ್ಸನ್ನು ಮುಟ್ಟೋಕೆ ಸಾಧ್ಯ ಆಗ್ತಿರ್ಲಿಲ್ಲ sir. Thank you so much.
Thank you, thank you.
ಕೊನೆಯ ಹಾಡು, ಓಕೆ, ಈ ಈ ಕಥೆನ ನಮ್ಮಪ್ಪ ನನಗೆ ಸ್ಟಾರ್ಟಿಂಗಲ್ಲಿ ಎಂಬ್ಯಾರಸ್ಮೆಂಟ್ ಅನಿಸ್ತಿತ್ತು, ಇವಾಗ ಪ್ರೌಡ್ ಅನ್ಸುತ್ತೆ ಈ ಕಥೆ ನಮ್ಮಪ್ಪ ಎಲ್ಲರ ಮುಂದೆ ಹೇಳ್ದಾಗೆಲ್ಲ. ಚಿಕ್ಕ ವಯಸ್ಸಲ್ಲಿ ನಿನ್ನ ತಂಗಿ ಇನ್ನೂ ಹುಟ್ಟಿರ್ಲಿಲ್ಲ, ನನ್ನ ತಂಗಿ ಈ ಹಾಡಲ್ಲಿರೋ ಹೀರೋಯಿನ್ ಥರ ಇದ್ದಾಳೆ ಅಂತ ಕಂಪೌಂಡ್ ಮೇಲೆ ನಿಂತ್ಕೊಂಡು ತೊದಲ್ ತೊದಲ್ಕೊಂಡು ಹಾಡ್ತಿದ್ದೆ. ಬ್ರೆತ್ಲೆಸ್ ಇದ್ರೂ ನಿನಗೆ ಬ್ರೇತೇ ಇಲ್ಲ ಅಂದ್ರೂ ಅವಾಗಲೇ ಹಾಡ್ತಿದ್ದೆ ನೀ ಹಾಡನ್ನ, ಒಂದೇ ಉಚಿರಂತೆ ಅಂತ ಹಾಡ್ತಿದ್ದೆ ನೀನು ಅಂತ ನಮ್ಮಪ್ಪ ಎಲ್ಲ ಕಡೆ ಹೇಳ್ತಾರೆ ಇದನ್ನ. ಇನ್ಫ್ಯಾಕ್ಟ್ ಮೊನ್ನೆ ಫಾದರ್ಸ್ ಡೇಗೆ I took his interview on air, ಅವಾಗಲೂ ಹೇಳಿದ್ರು ಕಂಪೌಂಡ್ ಮೇಲೆ ನಿಂತ್ಕೊಂಡು ಹಾಡ್ತಿದ್ದೆ ಇದನ್ನ. ನಾನಂದೆ, ಅಪ್ಪ ಒಂದಿನ ಬರುತ್ತೆ, I will sit behind beside the singer, and ಅವರು ಹಾಡ್ತಾ ಇರುವಾಗ ನಾನು ಎಷ್ಟು ಕೂತ್ಕೊಂಡು ಕೇಳ್ತೀನಿ. So and not just me, in fact ಇಡೀ Karnataka loves the song. Breathless ಆದ್ರೂ everybody attempts it because the way you have presented it.
ಎಲ್ಲ ಅದು. ಸೊ ಸಿ, ಈಗ onde usiranthe ಇನ್ನು ನಾನು ನೀನು, ನಾನು ನೀನು ಅಲ್ಲ ಇನ್ನು ನೀನೇ ನಾನು, ನಾನೇ ನೀನು, ಒಂದೇ ಕಡಲಂತೆ ಇನ್ನು ನಾನು ನೀನು, ತಿ ಇಲ್ಲಿವರೆಗೂ ಬರ್ಬೋದು. ಅಂದರೆ ಒಂದು ಇದರಲ್ಲಿ ತೀರ ಸಾಗರ ಬೇರೆ ಏನು ಬೇರೆ ಅಂದರೆ ಅರ್ಥ ಏನು ಹಾಡೆ ಕೋಗಿಲೆ ಒಂದೇ ಉಸಿರಿನಲ್ಲಿ ಚಂದಿರನನ್ನು ಚ ಅಲ್ಲಿ ತನಕ ಒಂದು ಬ್ರೆತ್ ಬರುತ್ತೆ. ಚಂದಿರನೆನ್ನಲು ಅಂಜಿಕೆ ಏನು ಅಳುಕಿನ್ನೇನು ಕೇಳೆ ಕೋಗಿಲೆ ನನ್ನ ಕೊರಳಿನಲ್ಲಿ ನಿನ್ನ ಹೆಸರೇ ಕೊನೆಯ ಮಾತು ಕೊನೆಯ ನಾದ ಕೊನೆಯ ವೇದ ಪ್ರೀತಿ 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 ಕೊಡುವೆ ನನ್ನ ಪ್ರಾಣ ಪ್ರೀತಿ
ಅಲ್ಲಿಗೆ ಚಿತ್ರಾಮ.
ಅಂತ ಅವರು. ಅದೇ ಅದು ಅದು ಕೂಡ ಒಂಥರ ಹೂವಿನ ಜೊತೆ ನಾರು ಕಥೆನೇ. But see, it's you humanly impossible to sing in one breath. That it's just a technique. So yeah.
ಆ ಹಾಡಿನ ರೆಕಾರ್ಡಿಂಗ್ ಮೆಮರೀಸ್.
Sir ಇದ್ದರು ನನಗೆ. Those one of the precious songs which I have sung in the presence of Hamsalekha sir, experimental song. Actually ಇದು ಬಂದು ಹಬ್ಬ ಅನ್ನೋ ಚಿತ್ರಕ್ಕಿತ್ತು, ಅದು which got shifted to Snehaloka. So ನನಗೆ it was, I sang it I think at seven o'clock in the morning, ಬೆಳಗಿನ ಜಾವ ಹಾಡಿದ ಹಾಡೋದು. ಗುರುಗಳಿದ್ದರು, ಸೊ ಗುರುಗಳೇ ಹಾಡಿಸಿದಂಥ ಅದಾನು ನೀನು ಅದೆಲ್ಲ ಅದನ್ನೀ ತಾರತಿ ಅದೆಲ್ಲ you should hear him sing. ಅದು ಅದು ಟಿಪಿಕಲ್ ಸರ್ ನುವಾನ್ಸಸ್ ಅವೆಲ್ಲ. ಸೊ ನನ್ನ ಜ್ಞಾಪಕ ಬರೋದು ಆಕಾಶ್ ಸ್ಟುಡಿಯೋ ಅಲ್ಲಿ ಹಾಡಿದಂಥ ನೆನಪುಗಳು.
ವಾವ್.
ಹ್ಮ್.
ನಾವು ನಮ್ಮ ಪಪ್ಪಂಗೆ ಹೇಳ್ತೀನಿ, ಕಂಪೌಂಡ್ ಮೆಮರಿ ಜೊತೆಗೆ ಇನ್ಮೇಲೆ ಸರ್ ಪಕ್ಕ ಕುತ್ಕೊಂಡು ಈ ಹಾಡು ಹಾಡ್ಸಲೋಳು ಅಂತ ಈ ಮೆಮರಿ ಒಂದು ಹಾಕೊಂಬಿಡಿ ಪಪ್ಪ ನೆಕ್ಸ್ಟ್ ಎಲ್ಲಾದರೂ ಹೇಳೋವಾಗ ಅಂತ. But thank you so much sir.